ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಆಲ್ಮೋಸ್ಟ್ ನಾನು ವೀಡಿಯೋ ಅಪ್ಲೋಡ್ ಮಾಡಿ ಫೈವ್ ಸಿಕ್ಸ್ ಡೇಸ್ ಆಯಿತು ಅನಿಸುತ್ತೆ. ಸೊ ನಾನೇನು ವ್ಲಾಗ್ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಪಾಪು ನಾಮಕರಣದ ಫಂಕ್ಷನ್ಗೆ ಅವನಿಗೆ ಬಟ್ಟೆ ತಗೊಳ್ಳೋದು, ಮತ್ತು ಅವನಿಗೆ ಒಂದಷ್ಟು ಬೆಳ್ಳಿ ಸಾಮಾನುಗಳನ್ನ ತೊಗೋಬೇಕಾಗಿತ್ತು. ಕಾಲು ಚೈನು, ಕಾಲು ಮೂರಿ, ಬೆಳ್ಳಿ ಕಡಗ ಇದೆಲ್ಲ ತೊಗೋಬೇಕಾಗಿತ್ತು. ಸೊ ಅದಕ್ಕೆ ಅಂದ್ಬಿಟ್ಟು ನಾವು ಹೊರಟಿದ್ದೀವಿ. ಹಾಗೆ ಪಾಪುಗೆ ಬೇಬಿ ವೈಪ್ಸು ಮತ್ತು ಇನ್ನೂ ಏನೇನೋ ಬೇಕಾಗಿತ್ತು ಅಂದ್ಬಿಟ್ಟು ಮೆಡಿಪ್ಲಸ್ ಹತ್ರ ನಿಲ್ಲಿಸಿದ್ವಿ. ಅವ್ರ ಪಪ್ಪ ಹೋಗಿ ತೊಗೊಬರೋದಕ್ಕೆ ಹೋಗಿದ್ದಾರೆ, ನನ್ನ ಹಸ್ಬೆಂಡು. ನೋಡ್ತಾ ಇರ್ಬೋದು ನೀವು, ನನ್ನ ಮಗ ಅವರ ಅವ್ರ ಅವ್ವನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಅಂತ. ಸೊ ಅಲ್ಲಿಂದ ಏನು ತೊಗೋಬೇಕಾಗಿತ್ತು ಅದನ್ನು ತಗೊಂಡು ನಾವು ಬೆಳ್ಳಿ ಸಾಮಾನೆಲ್ಲ ತೊಗೋಬೇಕಾಗಿತ್ತಲ್ಲ, ಅದನ್ನು ತೊಗೊಳ್ಳೋದ ಅಂದ್ಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ಸೊ ಇದು ನಮ್ಮ ಮಮ್ಮಿ ನಮ್ಮ ಪಪ್ಪ ಅವರು ಅವನಿಗೆ ಅಂದ್ಬಿಟ್ಟು ಬೆಳ್ಳಿ ಬಳೆ ಆಗಿರ್ಬೋದು, ಕಾಲು ಚೈನು, ಕಾಲು ಮೂರಿ ಈ ರೀತಿ ಕೊಡಿಸ್ತಾರೆ. ಅದೊಂದು ಪದ್ಧತಿ ಅಂತ ಹೇಳ್ಬೋದು ನಾನು. ಈ ಥರ ಕೊಡಿಸೋದು, ಕಾಲು ಚೈನು, ಕಾಲು ಮುರಿ, ಅವನಿಗೆ ಬೆಳ್ಳಿ ಕಡಗ ಆಗಿರ್ಬೋದು, ಇದೆಲ್ಲನೂ. ನಾವಿಲ್ಲಿ ಅಗ್ರಹಾರ ಹತ್ರ ಹೊರಡ್ತಾ ಇದ್ದೀವಿ. ನೂರೊಂದು ಗಣಪತಿ ಇದೆಯಲ್ಲ, ಆ ರೂಟಲ್ಲಿ ಹೋಗ್ತಾ ಇರೋದು ನಾವು. ಬಂದ್ವಿ ನಾವು ನೆಕ್ಸ್ಟ್ ಇಲ್ಲಿ ಜ್ಯುವೆಲರಿ shopping ಹತ್ರ ಬಂದ್ವಿ. ನಮ್ಮ ಪಪ್ಪ ಮಮ್ಮಿ ಅವರು ಗಾಡೀಲಿ ಬರ್ತಾಯಿದ್ರು, ನಾವು ಕಾರಲ್ಲಿ ಬಂದ್ವಿ. ಸೊ ಮಳೆ ಅಲ್ವಾ ಅಂದ್ಬಿಟ್ಟು ನಾವು ಕಾರಲ್ಲಿ ಬಂದ್ವಿ. ಅವನಿಗೆ ಶೀತ ಏನಾದರೂ ಆದರೆ ಅಂದ್ಬಿಟ್ಟು ಕಾರಲ್ಲಿ ಬಂದ್ವಿ ನಾವು ಎಲ್ಲರೂ. ಹಾಗೆ ಅವನಿಗೆ ಕೊಂಡ್ಲು ಬೇರೆ ನುಡಿಸ್ಬೇಕಾಗಿತ್ತು. ಮುಂಚೆನೇ ನಾವು ಮಲೆಮಹದೇಶ್ವರ ಬೆಟ್ಟದಲ್ಲಿ ಅವನಿಗೆ ಕಿವಿ ಚುಚ್ಚಿಸಿದ್ವಿ. ಎರಡೂವರೆ ತಿಂಗಳು ಮೂರು ತಿಂಗಳು ಆದಮೇಲೆ ಏನೋ ಅವನಿಗೆ ನಾವು ಕಿವಿ ಚುಚ್ಚಿಸಿದ್ವಿ. ಮೂರು ತಿಂಗಳಿಗೆ ಕಿವಿ ಚುಚ್ಚಿಸ್ತೀವಿ ಅಂತ ಅಂದ್ಕೊಂಡಿರು ನನ್ನ ಹಸ್ಬೆಂಡ್ ಅವರಮ್ಮ. ಸೊ ಹಾಗಾಗಿ ಆವಾಗ ಚುಚ್ಚಿಸಿದ್ವಲ್ಲ ಅಂದ್ಬಿಟ್ಟು ಇವಾಗ ನಾವು ಕೊಂಡ್ಲು ನುಡ್ಸೋದ ಅಂದ್ಬಿಟ್ಟು ಒಟ್ಟಿಗೆ ಎರಡೂ ಕೆಲಸ ಆಗೋಗುತ್ತೆ. ಅವನಿಗೆ ಒಂದಷ್ಟು ಬೆಳ್ಳಿದೆಲ್ಲ ತಗೋಬೇಕಾಗಿತ್ತಲ್ಲ ಅದು, ಮತ್ತು ಹಾಗೆ ಕೊಂಡ್ಲು ನುಡಿಸ್ಬಿಡೋದ ಒಟ್ಟಿಗೆ, ಇನ್ನೊಂದು ತಿಂಗಳು ಇರುತ್ತಲ್ಲ ಅಂದ್ಬಿಟ್ಟು ಕೊಂಡ್ಲು ನುಡಿಸಿದ್ವಿ ನಾವು. ಸೊ ಫುಲ್ ವೀಡಿಯೋನ ನೋಡಿ, ನೀವು ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ಏನೇನು ಹಾಕಿದ್ದೀನಿ, ಏನೇನು ಅಪ್ಲೋಡ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ. ಹಾಗೆ ಇಲ್ಲಿ ಒಂದಷ್ಟು ನೆಕ್ಲೆಸ್ ಆಗಿರ್ಬೋದು, ಚೈನ್ಸ್ ಆಗಿರ್ಬೋದು, ಆಮೇಲೆ ಇಯರಿಂಗ್ಸು, ರಿಂಗ್ಸು ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ವಿಡಿಯೋ ಮಾಡಿಕೊಂಡೆ ನಾನು. ಹಾಗೆಯೇ ನೀವು ನೋಡಿ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿಕೊಂಡೆ.
ಮೂಗ್ಬಟ್ಟು ಆಗಿರ್ಬೋದು, ಅದೆಲ್ಲ ಇತ್ತು ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಬಳೆ ಆಗಿರ್ಬೋದು, ರಿಂಗ್ಸ್ ಎಲ್ಲ ಇದೆ ಇಲ್ಲಿ, ಚೆನ್ನಾಗಿದೆ. ಅಗ್ರಹಾರ ಹತ್ರ ನೂರೊಂದು ಗಣಪತಿ ಇದೆಯಲ್ಲ, ಆ ಸೈಡ್ ಅಲ್ಲಿ ಇರೋದು ಇದು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಪ್ಯಾಟ್ರನಲ್ಲಿ ಅವನಿಗೆ ಕಾಲು ಚೈನ್ ತಗೊಳ್ಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ ನಾವು. ನಾನು, ನಮ್ಮ ಮಮ್ಮಿ ಮತ್ತು ಅಮ್ಮ ಮೂರು ಜನನ ನೋಡ್ತಾ ಇದ್ವಿ. ಹಾಗೆ ಮತ್ತು ಇಲ್ಲಿ ಈ ರೀತಿ ಒಂದು ಕಾಲ್ಮುರಿ ಇತ್ತು. ಫುಲ್ ಸುತ್ತ ಬಂದ್ಬಿಟ್ಟು ಗೆಜ್ಜೆ ಇರೋ ಥರ ತಗೊಳ್ಳೋದ ಅಂದ್ಬಿಟ್ಟು ಅದನ್ನು ನೋಡ್ತಾ ಇದ್ವಿ. ಫುಲ್ ಸುತ್ತ ಕಾಲ್ಮುರೀಲಿ ಗೆಜ್ಜೆ ಇರೋ ಥರ, ಅಕಸ್ಮಾತ್ ನಾವು ಕಾಲು ಚೈನ್ ಬಿಚ್ಬಿಟ್ರು ಕೂಡ ಈ ರೀತಿ ಇದ್ರಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ಹಾಕಿದ್ರೆ ಸಾಕಾಗುತ್ತೆ ಅವನಿಗೆ. ಸೊ ನಮ್ಮ ಕಡೆ ಅಂದರೆ ಬಾಯ್ಸ್ಗೂ ಕೂಡ ಹಾಕ್ತಾರೆ, ಗಂಡು ಮಕ್ಳಿಗೂ ಕೂಡ ಹಾಕ್ತಾರೆ. ಅಂದರೆ ಒಂದು ಒಂದು ವರ್ಷದ ತನಕ ಅಷ್ಟೇ ಹಾಕೋದು ಕಾಲು ಚೈನು. ಕಾಲ್ಮುರಿ ಆಗಿರ್ಬೋದು, ಕೈಗೆ ಬೆಳ್ಳಿ ಖಡ್ಗ ಮತ್ತು ಕಪ್ಪು ಬಳೆ ಬರುತ್ತಲ್ಲ ಅದು, ಅದೆಲ್ಲ ತಗೊಳಕ್ಕೆ ಅಂದ್ಬಿಟ್ಟು ಬಂದಿದ್ವಿ ನಾವು. ತಗೊಳ್ಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ ಅವನ ಸೈಜ್ಗೆ ಯಾವುದಾಗುತ್ತೆ ಅಂದ್ಬಿಟ್ಟು. ಹಾಗೆ ಚೆಕ್ ಮಾಡಿಕೊಂಡು ಅವನ್ನ ಕರ್ಕೊಂಬಂದಿದ್ವಲ್ಲ, ಸುಮ್ಮನೆ ತಿರ್ಗಾ ವಾಪಸ್ ಮನೆಗೆ ಹೋದರೆ ಅಲ್ಲಿಂದ ರಿಟರ್ನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಇಲ್ಲೇ ಚೆಕ್ ಮಾಡಿಕೊಂಡು ತಗೊಂಡೋಗೋದ ಅಂದ್ಬಿಟ್ಟು ಬಂದಿದ್ವಿ. ಅವನ ಸೈಜ್ಗೆ ನೋಡ್ತಾ ಇದ್ವಿ ನಾವು, ಯಾವ್ದು ಕರೆಕ್ಟ್ ಸೈಜ್ ಆಗುತ್ತೆ ಅಂದ್ಬಿಟ್ಟು. ಅಮ್ಮ ಇಲ್ಲಿ ನೋಡ್ತಾ ಇದ್ದಾರೆ, ನನ್ನ ಹಸ್ಬೆಂಡ್ ಅವರ ಅಮ್ಮ. ಕಾಲು ಚೈನು ಕೂಡ ಹಾಕಿ ನೋಡ್ತಾ ಇದ್ದೀವಿ ನಾವು. ಸೊ ಒಂದು ಸ್ವಲ್ಪ ದೊಡ್ಡನೇ ಇರಲಿ ಅಂತ ನಾನು ಹೇಳ್ತಾ ಇದ್ದೆ, ಇಲ್ಲ ಸ್ವಲ್ಪ ಅದು ಹಾಕತ್ತಾ ಹಾಕತ್ತಾ ಸ್ವಲ್ಪ ಲೂಸ್ ಆಗುತ್ತೆ ಅದು ಅಂತ ಹೇಳಿದ್ರು ಅಮ್ಮ. ಹಾಗೆ ಚೆಕ್ ಮಾಡ್ತಾಯಿದ್ವಿ ನಾವು.
ಇದಾವ. ಗೆಜ್ಜೆ ಉದ್ದ ಇವು ಇವು ತುಂಡಾಗಿದಾವ.
ಹಾಗೆ ಮತ್ತು ನನ್ನ ಹಸ್ಬೆಂಡು ನನ್ನ ಜೊತೆ ಮಾತಾಡ್ತಾಯಿದ್ರು ಏನೋ ಪಾಪುನ, ಅವನು ಕೂಡ ಮಿರರ್ ನೋಡಿಕೊಂಡು ಆಟ ಆಡ್ತಾಯಿದ್ದ. ಸೊ ಕಾಲು ಚೈನ್ ಕೂಡ ಚೆಕ್ ಮಾಡಾಗಿತ್ತು, ಕಾಲು ಮುರಿನೂ ತೊಗೋಬೇಕಾಗಿತ್ತಲ್ಲ, ಅದನ್ನು ಕೂಡ ಹಾಕಿ ನೋಡ್ತಾಯಿದ್ವಿ ನಾವು. ಕರೆಕ್ಟಾಗಿ ಯಾವ ಸೈಜ್ ಆಗುತ್ತೆ ಅಂದ್ಬಿಟ್ಟು ಅವನಿಗೆ ನೋಡ್ತಾಯಿದ್ವಿ.
ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಮತ್ತು ಇಲ್ಲಿ ಅವನಿಗೆ ಬೆಳ್ಳಿ ಬಳೆ ತಗೋಬೇಕಾಗಿತ್ತಲ್ಲ, ಅದನ್ನ ಹಾಗೆ ಚೆಕ್ ಮಾಡ್ತಾಯಿದ್ವಿ, ನೋಡ್ತಾ ಇದ್ವಿ.
ಕೈ ಅಳತೆ ಆಗುತ್ತೆ
ಬೆಳ್ಳಿ ಕಡ್ಗ ಮತ್ತು ಕಪ್ಪು ಬಳೆನ ತಗೊಳ್ಳೋದ ಅವನಿಗೆ ಅಂದ್ಬಿಟ್ಟು ನೋಡ್ತಾ ಇದ್ವಿ.
ಪಾಪು.
ಹಾಗೆ ಕೊಂಡ್ಲು ನುಡಿಸ್ಬಿಡೋದ ಅಂದ್ಬಿಟ್ಟು ಕರ್ಕೊಂಡೋಗಿ ಕೊಂಡ್ಲು ನುಡಿಸ್ತಾ ಇದ್ವಿ ಅವನಿಗೆ. ಅಮ್ಮ ಎತ್ಕೊಂಡು ಆಟಾಡಿಸ್ತಾಯಿದ್ರು, ನಾನು ಹಾಗೆ ಅವನಿಗೆ ಆಟಾಡಿಸ್ತಾ ಇದ್ದೆ, ನಾನು ಅಮ್ಮ ಇಬ್ಬರು ಸೇರಿಕೊಂಡು. ಆಮೇಲೆ ಕೊಂಡ್ಲು ಎಲ್ಲ ನುಡಿಸ್ಕೊಂಡು ಅವನ್ನ ಕರ್ಕೊಂಡು ಬಂದ್ವಿ. ಪಕ್ಕದಲ್ಲೇ ಇತ್ತು ಅದು ಶಾಪು ಕೊಂಡ್ಲು ನುಡಿಸೋದು ಅವನಿಗೆ. ಹಾಗೆ ಮೂಗ್ಬಟ್ಟಾಗಿರ್ಬೋದು ಅದೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಅಪ್ಪನ ಜೊತೆ ಅವನು ಕೂತ್ಕೊಂಡು ಅವ್ರ ಚಿಕ್ಕಿ ಜೊತೆ ಆಟ ಆಡ್ತಾ ಇದ್ದ. ಕಚ್ಚಿಪ್ ಇಸ್ಕೊಂಡು ಅದರಲ್ಲಿ ಫುಲ್ಲು ನೋಡ್ತಾ ಇದ್ದ ಮಾತ್ರ ಅವನು.
ಉಂಡೆಲ್ಲ ಬೀಳ್ತವೆ ಕಣಮ್ಮ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಲು ಚೈನು ನಾವು ಬಂದ್ಬಿಟ್ಟು I mean ಕಾಲ್ಮುರಿ ಬಂದ್ಬಿಟ್ಟು ಈ ರೀತಿ ಪ್ಯಾಟ್ರನಲ್ಲಿ ತಗೋತಾ ಇರೋದು ನಾವು. ಫುಲ್ಲು ಸುತ್ತ ಗೆಜ್ಜೆ ಇರೋ ಥರ ಅದರಲ್ಲಿ ನಾವು ಕಾ ಕಾಲ್ಮುರಿನ ತಗೋತಾ ಇರೋದು. ಕಾಲು ಚೈನು ಕೂಡ ಸೇಮ್ ಅದೇ ರೀತಿಯೇ ತಗೋತಾ ಇರೋದು. ಕಾಲು ಚೈನ್ನ ಬಿಚ್ಚಿಬಿಟ್ರೆ ಕಾಲ್ಮುರಿ ಒಂದು ಈ ಥರ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಕಾಲ್ಮುರಿನ ಈ ಥರ ಪ್ಯಾಟ್ರನಲ್ಲಿ ತಗೋತಾ ಇದ್ದೀವಿ. ಕಾಲು ಚೈನ್ ಕೂಡ ಅದೇ ಪ್ಯಾಟ್ರನಲ್ಲಿ ತಗೋ ತಗೋತಾ ಇದ್ದೀವಿ ನಾವು. ಸೊ ನೀವು ನೋಡಿ, ಈ ಥರ ಪ್ಯಾಟ್ರನ್ ಬೇಕು ಅಂದರೆ ನೀವು ಕೂಡ ಹೋಗಿ ತಗೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ ನಾನು. ಹಾಗೆ ಮತ್ತು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅವನಿಗೆ ಕಿವಿ ಚುಚ್ಚಿಸಿದ್ವಲ್ಲ, ಆ ಕ್ಲಿಪ್ಪಿಂಗ್ಸ್ ಕೂಡ ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನಾನು. ನೋಡಿ, ಫುಲ್ ವಿಡಿಯೋ ನೋಡಿ. ಸೊ ಇಲ್ಲಿ ಕೊಂಡ್ಲು ನುಡ್ಸ್ಕೊಂಡು ಕರ್ಕೊಂಡು ಬಂದ್ವಲ್ಲ, ಅವಾಗ ಅವನು ಆಟ ಆಡ್ತಾಯಿದ್ದ. ಸ್ವಲ್ಪ ಅಷ್ಟೇ ಅತ್ತ. ಮುಂಚೆ ನಾವು ಕಿವಿ ಚುಚ್ಚಿಸಿದ್ವಲ್ಲ, ಅವನಿಗೆ ಅಷ್ಟೇನು ನೋವಾಗಲಿಲ್ಲ, ಸ್ವಲ್ಪ ಅತ್ತ ಅಷ್ಟೇ ಅವನು. ನೀವು ನೋಡ್ತಾ ಇರ್ಬೋದು, ಅವನಿಗೆ ಕೊಂಡ್ಲು ನುಡಿಸಿ ಕರ್ಕೊಂಡು ಬಂದಮೇಲೆ ಸುಮ್ಮನೆ ಆಟ ಆಡ್ಕೊಂಡು ಕೂತಿದ್ದ ಅವನು. ಅವರ ಅವ್ರ ಅಜ್ಜಿ ಫೋನ್ ಇಸ್ಕೊಂಡು ಆಟ ಆಟ ಆಡ್ತಾ ಕೂತಿದ್ದ. ನೆಕ್ಸ್ಟ್ ನಾವು ಅಲ್ಲಿಂದ ಅವನಿಗೆ ಬೆಳ್ಳಿ ಕಡಗ ಆಗಿರ್ಬೋದು, ಕಾಲು ಚೈನು ಅದೆಲ್ಲ ತಗೊಂಡು ಕೊಂಡ್ಲು ನುಡ್ಸ್ಕೊಂಡು ಅವನಿಗೆ ಬಟ್ಟೆ ತಗೋಬೇಕಾಗಿತ್ತು ಅಂದ್ಬಿಟ್ಟು ನಾವು ಸಿಟಿ ಕಡೆ ಹೋಗ್ತಾ ಇದ್ದೀವಿ.
ಜಾಸ್ತಿ ಆಡಮ್ಮ ಸಾಕು, ಜಾಸ್ತಿ
ಸೊ ನನ್ನ ನಾನು ನನ್ನ ಹಸ್ಬೆಂಡು ಅವನು ಮೂರು ಜನನೂ ಒಂದೇ ಕಲರ್ ಡ್ರೆಸ್ ಹಾಕೊಳ್ಳೋದು ಅಂದ್ಬಿಟ್ಟು ಹೊರ ಹಾಕೊಳ್ಳೋದು ಅಂದ್ಬಿಟ್ಟು ಪ್ಲ್ಯಾನ್ ಇತ್ತು ನಮಗೆ. ಸೊ ಇಲ್ಲಿ ಜಾಗೃತಿ ಇದೆ ಸಿಟೀಲಿ, ಜಾಗೃತಿ ಅಂಗಡಿ ಇದೆಯಲ್ಲ, ಅಲ್ಲಿಗೆ ಹೋಗೋದು ಅಂದ್ಬಿಟ್ಟು ಹೊರಟ್ವಿ. ಸೊ ಇಲ್ಲಿ ಮಕ್ಕಳು ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿ ತಗೊಳ್ಳೋದ ಅಂದ್ಬಿಟ್ಟು ನಾವು ಬಂದ್ವಿ. ಸೊ ಏನು ಅಂದರೆ ನನ್ನ ಸೀರೆ ಕಲರ್ ಅವನಿಗೆ ಎಲ್ಲಿ ಹುಡ್ಕಿದ್ರು ಕೂಡ ಸಿಗಲಿಲ್ಲ ಅವನಿಗೆ.
ಸೀರೆ ಮ್ಯಾಚ್ ಅಂತ.
ಆಮೇಲೆ ಇದೊಂದು ಹೊಸ
ಬ್ಲೂ ಕಲರ್.
ಈ
ಹಾಗೆ ಮತ್ತು ಅಲ್ಲಿ ಅಂಗಡೀಲಿ ನ್ಯೂ ಟ್ರೆಂಡಲ್ಲಿ ಬಂದಿದೆ ಡ್ರೆಸ್ಸಸ್ ಪ್ಯಾಟ್ರನ್ ಎಲ್ಲ ನೋಡಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ನಾವು ಹಾಗೆ ನೋಡ್ತಾ ಇದ್ವಿ, ತೋರಿಸಿ ಯಾವ ರೀತಿ ಪ್ಯಾಟ್ರನಲ್ಲಿ ಬಂದಿದೆ ಅಂದ್ಬಿಟ್ಟು ನೋಡ್ತಾ ಇದ್ವಿ ನಾವು. ನನ್ನ ಹಸ್ಬೆಂಡ್ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಹೋಗಿದ್ದರು. ಹಾಗಾಗಿ ಸೊ ಇಸ್ಕೊಂಡು ನಾನು ಫೋಟೋ ಎಲ್ಲ ತೊಗೊಂಡು ಅವ್ರಿಗೆ ಕಳಿಸ್ತಾ ಇದ್ದೆ. ಅಷ್ಟರಲ್ಲಿ ಅವರೇ ಬಂದರು.
ಫ್ಯಾನ್ ಚಿಕ್ಕದು ಚಿಕ್ಕದಾಯ್ತಲ್ಲ, ಚಿಕ್ಕದು ಚಿಕ್ಕದು ಅದು ಅದೇ ತಗೋಬೇಕು.
ಅರ್ಧ ತಕ ಇರಲಿ. ನಿಮಗೆ ಮೇಲ್ಗಡೆಯಿಂದ ಹಿಂಗೆ ಹಿಡ್ದು ಹೊಡೆದಾಗ ಹಂಗೆ ಅನ್ನಿಸ್ತೆ, ಹಾಕಿದ್ರೆ ಸರಿ.
ಈಗ ಹಾಕ್ತೀರಾ?
ಸೊ ಇಲ್ಲಿ ನಾವು ಒಂದು ಈ ಥರ ಕಚ್ಚೆ ಟೈಪಲ್ಲಿ ತೊಗೊಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಇನ್ನೊಂದು ಯಾವುದಾದ್ರೂ ಬ್ಲೂ ಕಲರಲ್ಲಿ, ಅಂದರೆ ಥರ ನವಿ ಬ್ಲೂ ಕಲರಲ್ಲಿ ತೊಗೊಳೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೊ ಅವ್ನ ಸೈಜೆಲ್ಲ ಚೆಕ್ ಮಾಡ್ಕೋತಾ ಇದ್ವಿ ಯಾವುದಾಗುತ್ತೆ ಅಂದ್ಬಿಟ್ಟು. ಸೊ ಇದನ್ನು ತೊಗೊಂಡು ಹೋದ್ವಿ ನಾವು. ಅದಾದಮೇಲೆ ಮನೇಲೆ ಹಾಕಿ ನೋಡಿದಾಗ ಅವ್ನಿಗೇನಾಯಿತು ಅಂದರೆ ಸ್ವಲ್ಪ ದೊಡ್ಡನೇ ಆಯಿತು. ವಾಪಸ್ ನಾವು ರಿಟರ್ನ್ ಮಾಡಿಬಿಟ್ವಿ. ಸೊ ಯಾವ ಥರ ಡ್ರೆಸ್ ತೊಗೊಂಡಿದ್ದೀವಿ ಏನು ಎತ್ತ ಅಂದ್ಬಿಟ್ಟು ಫುಲ್ ಡೀಟೇಲ್ಸ್ ನಾನು ಮತ್ತೆ ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ ನೋಡಿ. ಹಾಗೆ ಮತ್ತು ಇಲ್ಲಿ ಬೇರೆ ಕಡೆ ಹೋಗಿ ಅವನಿಗೆ ಇನ್ನೊಂದು ಥರ ಜುಬ್ಬ ಚ ಟೈಪಲ್ಲಿ ಇಲ್ಲಾಂದರೆ ಬೇರೆ ಯಾವ ಥರ ಬೇರೆ ಥರ ಡ್ರೆಸ್ ತೊಗೊಳೋದ ಅಂದ್ಬಿಟ್ಟು ಅವನಿಗೆ ಹಾಗೆ ಹೋಗ್ತಾಯಿದ್ವಿ. ಬೇರೆ ಅಂಗಡಿಗಳಿಗೆ ಹೋಗ್ತಾಯಿದ್ವಿ ನಾವು ತೊಗೊಳೋದ ಅಂದ್ಬಿಟ್ಟು. ಹಾಗೇ ನನ್ನ ತಂಗಿಗೂ ಬಟ್ಟೆ ತೊಗೋಬೇಕು ಅಂತ ಇದ್ದರು ನಮ್ಮ ಮಮ್ಮಿ, ಅದನ್ನು ಕೂಡ ನೋಡ್ಕೊಂಡು ಹೋಗೋದ ಅಂದ್ಬಿಟ್ಟು ಬಂದಿದ್ದೀವಿ ಇಲ್ಲಿ ನಾವು. ಹಾಗೆ ಮತ್ತು ಇದು ಮಲೆಮಹದೇಶ್ವರ ಬೆಟ್ಟದಲ್ಲಿ ಅವನಿಗೆ ಕಿವಿ ಚುಚ್ಚಿಸಿದ್ವಲ್ಲ ಆ ವಿಡಿಯೋ ಇದು. ಅವನಿಗೆ ಆವಾಗ ಎರಡೂವರೆ ತಿಂಗಳು ಮೂರು ತಿಂಗಳು ಅನಿಸುತ್ತೆ. ಅವನು ಅವ್ನು ಮಾತ್ರ ಸಿಕ್ಕಾಪಟ್ಟೆ ಅಳ್ತಿದ್ದ. ತುಂಬ ಚಿಕ್ಕ ಪಾಪು ಅಲ್ವಾ ಅವಾಗ ಅವನು. ಹಾಗೆ ಅವ್ನಿಗೆ ನೋವು ತಡೆಯೋಕ್ಕಾಗ್ದೇ ಸಿಕ್ಕಾಪಟ್ಟೆ ಅಳ್ತಿದ್ದ ಮಾತ್ರ ಕಿವಿ ಚುಚ್ಚಿಸ್ಬೇಕಾದ್ರೆ. ಸೊ ಫೈನಲಾಗಿ ಕಿವಿ ಎಲ್ಲ ಚುಚ್ಚಿಸಿದ್ವಿ. ಕೊಂಡು ನುಡಿಸ್ಬೇಕಾದ್ರೆ ಅಷ್ಟೊಂದೇನು ಅಳಲಿಲ್ಲ ಅವನು. ಫೈನಲಾಗಿ ಅವನಿಗೆ ಕಿವಿ ಚುಚ್ಚಿಸಿದ ಮೇಲೆ ಹೇಗೆ ಕಾಣ್ತಾ ಇದ್ದಾನೆ ನೋಡಿ ನೀವೇ. ಅವನಿಗೆ ಕಚ್ಚೆ ರೀತೀಲಿ ಒಂದು ಬಟ್ಟೆ ತೊಗೊಂಡು ಮತ್ತು ಇದೊಂದು ಬಟ್ಟೆ ತೊಗೊಂಡು ನಾವು ನೆಕ್ಸ್ಟು ನನ್ನ ತಂಗಿಗೆ ಬಟ್ಟೆ ಹೊಲ್ಸೋದ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿ ಸಿಟಿಲಿ ಏನು ತಗೊಳ್ಳೋದಂತ ಅಂದ್ಕೊಂಡಿದ್ಲು. ಆಮೇಲೆ ನಮ್ಮ ಪಪ್ಪ ಬಟ್ಟೆನೇ ಹೊಲ್ಸೋದ ನಡಿ ಒಟ್ಟಿಗೆ ಅಂದ್ಬಿಟ್ಟು ಮೀನಾ ಬಜಾರ್ ಹತ್ರ ಬಂದ್ವಿ ನಾವು. ಎಚ್ ಕೆ ಜಿ ಏನಂತ ಏನೋ ಶಾಪ್ದು ನೇಮ್ ಬಂದುಬಿಟ್ಟು ಅಲ್ಲಿ ಪೀಸು ಮತ್ತು ಫುಲ್ ಪೀಸ್ ತೊಗೊಂಡು ಮತ್ತು ಅಲ್ಲೇ ಡ್ರೆಸ್ಸೆಲ್ಲ ಹೊಲ್ಸಿ ಕೊ ಹೊಲ್ಕೊಡ್ತಾರೆ. ಸೊ ಅಲ್ಲೇ ಹೋಗಿ ಹೊಲ್ಸೋದ ಅಂದ್ಬಿಟ್ಟು ನಾವು ಬಂದ್ವಿ. ನೀವು ನೋಡ್ತಾ ಇರ್ಬೋದು.
ಅವಳು ನನ್ನ ಕೇಳಿದ್ಲು ಯಾವ ಕಲರ್ ತೊಗೊಳ್ಳೋದ ಅಂದ್ಬಿಟ್ಟು. ಇದು ಪಿಂಕ್ ಆ್ಯಂಡ್ ಡಾರ್ಕ್ ಪಿಂಕ್ ಮತ್ತು ಲೈಟ್ ಪಿಂಕ್ ಇದೆಯಲ್ಲ ಆ ಥರದ್ದು ತೊಗೊಳ್ಳ, ಇಲ್ಲ ಈ ಥರ ಗೋಲ್ಡ್ ಗ್ರೀನಲ್ಲಿ ಕಲರಲ್ಲಿ ತೊಗೊಳ್ಳ, ಇದು ತೊಗೊಳ್ಳ, ಇಲ್ಲ ಅಂದರೆ ಅದು ತೊಗೊಳ್ಳ ಅಂದ್ಬಿಟ್ಟು ಕೇಳ್ತಾಯಿದ್ಲು. ಫಸ್ಟ್ ಅವಳಿಗೆ ಏನಿತ್ತು ಅಂದರೆ ಸ್ವಲ್ಪ ಫುಲ್ ಗೋಲ್ಡ್ ಕಲರ್ ಪೀಸಲ್ಲಿ ತೊಗೊಂಡು ಲೆಹಂಗಾ ಟೈಪಲ್ಲಿ ಹೊಲ್ಸ್ಕೊಳ್ಳೋದು ಅಂದ್ಬಿಟ್ಟು ಇತ್ತು ಅವಳಿಗೆ. ಬ್ಲೌಸ್ ಬಂದುಬಿಟ್ಟು ವೇಲ್ ಅಟ್ಯಾಚ್ ಆಗಿರೋ ಥರ ಹೊಲ್ಸ್ಕೊಳ್ಳೋದು ಅಂದ್ಬಿಟ್ಟು ಪ್ಯಾಟ್ರನಲ್ಲಿ ಇಟ್ಕೊಂಡಿದ್ಲು. ಕಲರ್ ಯಾವ್ದು ತೊಗೊಂಡು ಹೊಲ್ಸ್ಕೊಳ್ಳೋದು ಅಂದ್ಬಿಟ್ಟು ಗೊತ್ತಿರಲಿಲ್ಲ. ಸೊ ಇದೆರಡು ಇಟ್ಕೊಂಡು ಕೂತಿದ್ರು ನಮ್ಮ ಮಮ್ಮಿ ಮತ್ತು ಅವಳು. ಸೊ ನಾನೇನು ಮಾಡಿ ನಾನು ಪಾಪುಗೆ ಫೀಡ್ ಮಾಡಿಸ್ಬಿಟ್ಟು ಕಾರಲ್ಲಿ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ಟು ನಾನು ಬಂದೆ ನಮ್ಮ ಪಪ್ಪನ ಜೊತೆ. ನೋಡ್ತಾ ಇದ್ವಿ ಬೇರೆ ಯಾವ ಥರ ಹೊಲ್ಸೋದ ಅಂದ್ಬಿಟ್ಟು ನೋಡ್ತಾ ಇದ್ವಿ ನಾವು.
ದಾವಣಿಗೆ ಯೂಸ್ ಮಾಡಿ.
ಇದು ಲಂಗಾಗೆ ಲಂಗಾಗೆ.
ಲಂಗಗೆ ಇದೆ. ಲೆಹಂಗಾ ಮತ್ತೆ ದಾವಣಿ ಒಂದೇ ಬಟ್ಟೆನಲ್ಲಿ ಬರೋದು.
ಆಮೇಲೆ ಫೈನಲ್ ನಾವು ಗೋಲ್ಡ್ ಕಲರಲ್ಲೇ ಹೊಲ್ಸೋದು ಅಂದ್ಬಿಟ್ಟು ಫೋಟೋ ತೋರಿಸಿದ್ವಿ, ಈ ರೀತಿ ಹೊಲ್ಸ್ ಹೊಲ್ಕೊಡಿ ಅಂದ್ಬಿಟ್ಟು. ಸೊ ಈ ಥರ ಹೊಲ್ಸಿದ್ರೆ ಈ ಥರ ಕಾಣುತ್ತೆ ಅಂದ್ಬಿಟ್ಟು ಅಲ್ಲಿ ಹೇಳ್ತಾಯಿದ್ರು. ಆಮೇಲೆ ನಾವು ಆರ್ಡ್ರು ಕೊಟ್ಬಿಟ್ಟು ನಾವು ನೆಕ್ಸ್ಟ್ ಇಲ್ಲಿ ಮನೆಗೆ ಹೊರಟ್ವಿ. ಅವತ್ತಿಗೆ ಬನ್ನಿ ನಾವು ಇಂಥ ಡೇಟ್ಗೆ ಅಂದ್ಬಿಟ್ಟು ಹೇಳಿದ್ರು ಈಸ್ಕೊಳ್ಳೋದಕ್ಕೆ. ಆಮೇಲೆ ಫೈನಲ್ ಅಡ್ವಾನ್ಸ್ ದುಡ್ಡೆಲ್ಲ ಕೊಟ್ಬಿಟ್ಟು ಪಾಪುಗೆ ಬಟ್ಟೆ ತೊಗೊಂಡು ಆಮೇಲೆ ಬೆಳ್ಳಿ ಕಡಗ ಅದೆಲ್ಲನೂ ತೊಗೊಂಡು ನಾವು ನೆಕ್ಸ್ಟ್ ಇಲ್ಲಿ ಬಂದ್ವಿ. ಅವ್ನಿಗೆ ಉಡ್ದಾರ ಆಗಿರ್ಬೋದು ಅದೆಲ್ಲನೂ ತೊಗೊಂಡು ಬಂದ್ವಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ತೊಗೊಂಡಿದ್ದೀನಿ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು.
ವಾಯ್ಸ್.
ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಮಗೆ ಸ್ವಲ್ಪ ಏನಾದರೂ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, ಯಾಕಂದರೆ ಇಲ್ಲಿ ಮಳೆ ಬರ್ತಾ ಇದೆ. ಸೊ ಹಾಗಾಗಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಹಾಗೆ ನನ್ನ ವಾಯ್ಸು ಸ್ವಲ್ಪ ಮೆತ್ತಗೆ ಆ ಥರ ಏನಾದರೂ ಕೇಳಿಸ್ತಾ ಇರ್ಬೋದು ನಿಮಗೆ. ಪಾಪು ಮಲಗಿದ್ದಾನಲ್ವ, ಹಾಗಾಗಿ ನಾನು ಸ್ವಲ್ಪ ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಇಷ್ಟನೇ ಫ್ರೆಂಡ್ಸ್ ಇವತ್ತಿನ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಸೊ ಇನ್ನೊಂದು ಒಂದಷ್ಟು ವ್ಲಾಗ್ಸ್ಗಳನ್ನ ಹಾಕ್ತೀನಿ ನಾನು, ನಾಮಕರಣದ ವ್ಲಾಗ್ ಆಗಿರ್ಬೋದು ಅದೆಲ್ಲನೂ ಕೂಡ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.